Hi friends, welcome to Hruthvi Kannada Vlogs. ನಾನು ಶೋಭಾ. ನಾನು ನಿಮಗೆ ಇವತ್ತು ಸಣವಿನ ಸೊಪ್ಪನ್ನ ಉದ್ಕ ಅಥವಾ ಉಪ್ಸಾರನ್ನ ಮಾಡೋದು ಹೇಗೆ ಅಂತಂದು ತೋರಿಸ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವ್ಲಾಗ್ ಕಂಟಿನ್ಯೂ ಮಾಡೋಣ. ನಾನು ಮೊದಲಿಗೆ ಸಣವಿನ ಸೊಪ್ಪನ್ನ ಉಪ್ಸಾರು ಮಾಡೋದಕ್ಕೆ ನೀರು ಕಾಯೋಕ್ಕಿಟ್ಟಿದ್ದೆ. ಇವಾಗ ನೀರು ಕಾದ್ಮೇಲೆ ಬೇಳೆ ಹಾಕ್ತಾಯಿದ್ದೀನಿ. ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು. ಸಣವಿನ ಸೊಪ್ಪು ಅಪರೂಪ ಆಗಿಬಿಟ್ಟಿದೆ, ಸಿಗೋದು ಸಿಗೋದೇ ಇಲ್ಲ. ನನಗೂ ತುಂಬ ವರ್ಷಗಳ ನಂತರ ಹಳ್ಳಿಗೆ ಹೋದಾಗ ಸಿಕ್ತು, ಹಾಗಾಗಿ ತೊಗೊಂಬಂದಿದ್ದೆ ಬೆಂಗಳೂರಿಗೆ. ಅಮ್ಮ ಎಲ್ಲ ರೆಡಿ ಮಾಡೇ ಕೊಟ್ಟಿದ್ದಾರೆ, ಅಲ್ಲೇ ಹುಳ ಏನಾದರೂ ಇದ್ದರೆ ಎಲ್ಲ ಚೆಕ್ ಮಾಡಿ ಕೊಟ್ಟಿದ್ದಾರೆ. ನಾನಿವಾಗ ತೊಳೆದು ಒಂದು ಕಡೆ ಇಟ್ಟಿದ್ದೀನಿ. ಇವಾಗ ಬೇಳೆ ಬೇಯಿಸೋಕೆ ಇಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಅಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಈ ರೀತಿ ನೀವು ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಲಿ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ಬೇಳೆ ಹಾಕಿದ ಮೇಲೆ ಒಂದು ಟೀ ಸ್ಪೂನು ಇಲ್ಲ ಟೂ ಟೀ ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಆ ಕಡೆ ಸೈಡು ಬೇಳೆ ಬೇಯೋದಕ್ಕಿಟ್ಟಿದ್ದೀನಿ, ಈ ಕಡೆ ನಾನು ಉಪ್ಸಾರಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ಹಸಿಮೆಣ್ಸಿನ್ಕಾಯಿನ ಈ ರೀತಿಯಾಗಿ ಸ್ವಲ್ಪ ಈ ಥರ ಪ್ರೆಸ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ, ಇಲ್ಲಾಂದರೆ ಹೊಡೆದು ಬಿಡುತ್ತೆ ಅಂತ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈ ಥರ ಫ್ರೈ ಮಾಡಿಕೊಂಡ್ರೆ ಬೇಗ ಚೆನ್ನಾಗಾಗುತ್ತೆ. ಇವಾಗಲೂ ಹುರಿತಾ ಇದ್ದೀನಿ. ನಮ್ಮ ಹಳ್ಳಿ ಕಡೆ ಈ ರೀತಿ ಮಾಡೋದನ್ನು ಹುತ್ಕ ಅಂತಾರೆ. ಇಲ್ಲಿ ಬೆಂಗಳೂರಲ್ಲೆಲ್ಲ ಬಸ್ಸಾರು ಮತ್ತು ಉಪ್ಸಾರು ಅಂತ ಕರೀತಾರೆ. ಹಸಿಮೆಣ್ಸಿನ್ಕಾಯಿನ ಈ ರೀತಿಯಾಗಿ ಹುರಿದ ಮೇಲೆ ಒಂದು ತಟ್ಟೆಲಿ ತೊಗೊತಾ ಇದ್ದೀನಿ. ತೊಗೊಂಡು ಸೈಡ್ಗಿಟ್ಟು ಸ್ಟವ್ ಆಫ್ ಮಾಡೋಣ. ಇವಾಗ ಬೇಳೆ ಬೆಂದಿದೆ ಇಲ್ಲ ಅಂತ ಸ್ವಲ್ಪ ಚೆಕ್ ಮಾಡೋಣ. ಬೇಳೆ ಬೆಂದಿದೆ. ಈಗ ಸಣವಿನ ಹೂವನ್ನ ಹಾಕೋಣ. ಸಣವಿನ ಸೊಪ್ಪು ಹೂವು ಅಂತಾರೆ, ಹೂವು ಅದಲ್ವಾ, ತುಂಬ ಚೆನ್ನಾಗಿದೆ, ಫ್ರೆಶ್ ಆಗಿದೆ. ಇವಾಗ ಹೂವನ್ನೆಲ್ಲ ಹಾಕ್ತಾಯಿದ್ದೀನಿ. ಈ ಹೂವು ಹಾಕಿದ ಮೇಲೆ ಒಂದು ಹತ್ತು ನಿಮಿಷ ಬೇಯಿಸಿದರೆ ಸಾಕು, ಬೇಗನೆ ಬೇಯುತ್ತೆ. ಚೆನ್ನಾಗಿ ಬೆಂದ ಮೇಲೆ ಈ ರೀತಿಯಾಗಿ ಪ್ಲೇಟ್ ಮುಚ್ಚಿ ಬೇರೆ ಪಾತ್ರೆಗೆಲ್ಲ ನೀರೆಲ್ಲ ಬಗ್ಸೋಣ ಈ ರೀತಿಯಾಗಿ.
ಇಲ್ಲಿ ನೋಡಿ, ನಮ್ಮ ಕಿಚನ್ ಟೈಲ್ಸ್ ಕಲರ್ ಮತ್ತು ವಾಲ್ ಕಲರ್, ನನ್ನ ಡ್ರೆಸ್ ಕಲರ್ ಎಲ್ಲ ಮ್ಯಾಚ್ ಆಗಿದೆ ಅಲ್ವಾ? ಈ ರೀತಿಯಾಗಿ ಚೆನ್ನಾಗಿ ಎಲ್ಲ ಬಸಿದ ಮೇಲೆ ಒಂದು ದೊಡ್ಡ ಬಾಣಲೆಲಿ ಹಾಕಿಡೋಣ, ಬೇಗ ಹಾರಲಿ ಅಂತ. ತಣ್ಣಗಾದರೆ ಸ್ವಲ್ಪ ಹಿಂಡೋದಕ್ಕೆಲ್ಲ ಚೆನ್ನಾಗಿರುತ್ತೆ, ಹಾಗಾಗಿ ಒಂದು ಬಾಣಲೆಗೆ ಇಟ್ ಹಾಕಿಡ್ತೀನಿ. ಇವಾಗ ನಾನು ಈ ಥರ ಬಾಣಲೆ ತಗೊಂಡಿದ್ದೀನಿ. ಇವಾಗೆಲ್ಲ ಅದರಲ್ಲಿ ಹಾಕಿದರೆ ಬೇಗ ತಣ್ಣಗಾಗುತ್ತೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಈ ರೀತಿಯಾಗಿ ಬೇಯಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಪಲ್ಯಕ್ಕೆ ಒಗ್ಗರಣೆ ಇಡೋಣ. ಮೊದಲಿಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಇವಾಗ ಎಣ್ಣೆ ಕಾದಿದೆ, ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಫ್ರೈ ಆದಮೇಲೆ ನೆಕ್ಸ್ಟ್ ಹಾಗೆ ಈರುಳ್ಳಿನೂ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಈರುಳ್ಳಿ ಹಾಕಿದ ಮೇಲೆ ಸ್ವಲ್ಪ ಉಪ್ಪು ಹಾಕಬೇಕು. ಆ ವಿಡಿಯೋ ಸ್ವಲ್ಪ ಸ್ಕಿಪ್ ಆಗಿದೆ, ಹಾಗಾಗಿ ಇವಾಗ ನಾನು ತೆಂಗಿನಕಾಯಿ ತುರಿನ ಹಾಕ್ತೀನಿ. ಕ್ವಾಂಟಿಟಿಗೆ ಎಷ್ಟು ಬೇಕೋ ಅಷ್ಟು ತೆಂಗಿನಕಾಯಿ ತುರಿ ಹಾಕ್ಕೊಳ್ಳಿ. ತೆಂಗಿನಕಾಯಿ ತುರಿ ಹಾಕಿದ ಮೇಲೆ ಸ್ವಲ್ಪ ಹೊತ್ತು ಫ್ರೈ ಮಾಡಿ ಬಿಡೋಣ. ಇವಾಗ ಈ ಕಡೆ ಬೇಳೆ ಎಲ್ಲ ಬೇಯಿಸಿಟ್ಕೊಂಡಿದ್ವಲ್ಲ, ಬೇಳೆನೂ ಮತ್ತು ಸಣವಿನ ಸೊಪ್ಪು ಹೂವಿಂದನು ಅದನ್ನೆಲ್ಲ ಚೆನ್ನಾಗಿ ಹಿಂಡಿಬಿಟ್ಟು ಈ ರೀತಿಯಾಗಿ ಇವಾಗ ಆ ಒಗ್ಗರಣೆಯಲ್ಲಿ ಹಾಕೋಣ. ನಮ್ಮ ಸಾನ್ವಿ ಹತ್ರ ಮಾತಾಡ್ತಾ ಮಾತಾಡ್ತಾ ನನ್ನ ಕೆಲಸನೂ ಆಗ್ತಾಯಿದೆ. ಈ ರೀತಿಯಾಗಿ ಹಿಂಡಿ ಹಾಕಿದ ಮೇಲೆ ಚೆನ್ನಾಗಿ ಕಲಿಸ್ಬೇಕು. ಉಪ್ಪೇನಾದರೂ ಬೇಕಂದರೆ ಟೇಸ್ಟ್ ನೋಡಿಬಿಟ್ಟು ಹಾಕಿ. ಇವಾಗ ನಾವೆಲ್ಲರೂ ಕೆಳಗೆ ಕೂತ್ಕೊಂಡಿದ್ದೀವಿ ನೋಡಿ, ನನ್ನ ಮಗಳು ಬಂದಿದ್ದಾಳೆ. ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಸಣವಿನ ಸೊಪ್ಪೊಂದು ಬೇಳೆ ಬೇಯಿಸಿದ್ವಲ್ಲ ಅದು, ಜೀರಿಗೆ, ಉಪ್ಪು ತೊಗೊಂಡಿದ್ದೀನಿ. ಇವಾಗ ಕುಟಾಣಿಲಿ ಕುಟ್ಟೋಣ ಅಂತ. ಇದು ಹುಣಸೆ ರಸ, ಅಂದರೆ ಹುಣಸೆಕಾಯಿದು ಬೇಯಿಸ್ಬಿಟ್ಟು ತೆಗ್ದಿರೋ ಅಂಥ ರಸ, ಅದು ಬಂದಿರೋ ಅಂಥ ಕಟ್ಟು, ಬೇಳೆ ಬೇಯಿಸಿರೋದು ಅದು ಕಟ್ಟೋದು. ಅದಕ್ಕೆ ಇವಾಗ ನಮ್ಮ ಸಾನ್ವಿ, ಋತ್ವಿ ಇಬ್ಬರು ಬಂದಿದ್ದಾರೆ ಹೆಲ್ಪ್ ಮಾಡೋದಕ್ಕೆ ನನಗೆ. ನಾನು ಇವಾಗ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇವಾಗ ಕುಟ್ಟೋಣ ಅಂತ ಕುಟಾಣಿಲಿ ನಿಮಗೂ ತೋರಿಸ್ತಾನೆ ಇದ್ದೀನಿ ನೋಡಿ, ತೋರಿಸ್ತಾ ಮಾಡ್ತಾಯಿದ್ದೀನಿ. ಇವಾಗ ಜೀರಿಗೆ ಆ್ಯಡ್ ಮಾಡ್ತಿದ್ದೀನಿ. ಜೀರಿಗೆ ಆ್ಯಡ್ ಮಾಡಿ ಸ್ವಲ್ಪ ಕುಟ್ಟೋಣ ಅಂತ ಈ ರೀತಿಯಾಗಿ ಕುಟ್ಟಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ಥರ ಇದ್ದರೆ. ಜಾಸ್ತಿ ನುಣ್ಣಗಾದರೂ ಅಷ್ಟೊಂದು ಚೆನ್ನಾಗಿರಲ್ಲ. ಹಾಗಾಗಿ ಎಲ್ಲ ಕುಟ್ಟಿದ್ನೆಲ್ಲ ತೆಗೆದ್ಬಿಟ್ಟು ಬೇಳೆ ಕಟ್ಟಿದೆಯಲ್ಲ ಅದರಲ್ಲಿ ಹಾಕ್ತಾಯಿದ್ದೀನಿ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಉಪ್ಪು ಹಾಕ್ಕೊಂಡು ಕುಟ್ತೀನಿ. ಚಿಕ್ಕದಲ್ವ ಕುಟಾಣಿ, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕಿ ಕುಟ್ತಾ ಇದ್ದೀನಿ. ಕೈಯಲ್ಲಿ ಬೇಕಾದರೆ ಹಿಚುಕ್ಬೋದು. ಇವಾಗ ಸ್ವಲ್ಪ ಬೆಂದಿರೋ ಅಂಥ ಬೇಳೆನ ಹಾಕ್ಕೊಳ್ಳೋಣ.
ನಾನು ಬೀನ್ಸ್ ಉದ್ಕ ಮತ್ತು ಸಬ್ಸಿಗೆ ಸೊಪ್ಪಿನ ಉದ್ಕ ಡಿಫ್ರೆಂಟ್ ಡಿಫ್ರೆಂಟಾಗಿ ಸ್ಟೈಲಲ್ಲಿ ಮಾಡಿದ್ದೀನಿ. ಅದನ್ನೊಮ್ಮೆ ಚೆಕ್ ಮಾಡಿ ನೋಡಿ ಆ ವಿಡಿಯೋನ, ತುಂಬ ಚೆನ್ನಾಗಿರುತ್ತೆ. ಆ ಥರನೂ ಮಾಡಿ, ಒಂದೇ ಥರ ಮಾಡೋದಕ್ಕಿಂತ ಡಿಫ್ರೆಂಟಾಗಿ ಮಾಡಿದರೆ ತುಂಬ ಚೆನ್ನಾಗಿರುತ್ತಲ್ಲ. ಹಾಗಾಗಿ ನೋಡಿಲ್ಲ ಅಂದರೆ ಇಲ್ಲಿ ಮೇಲ್ಗಡೆ ಐ ಕಾರ್ಡಲ್ಲಿ ಚೆಕ್ ಮಾಡಿ, ಇಲ್ಲ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೋಡಿ ಚೆಕ್ ಮಾಡಿ. ಆ ವಿಡಿಯೋನ ಒಮ್ಮೆ ನೋಡಿ. ಇವಾಗ ಕುಟ್ಟಿದ್ದೆಲ್ಲ ಆಯಿತು. ಈ ರೀತಿಯಾಗಿ ಕುಟ್ಟಿದ್ದೀನಿ ಎಲ್ಲನೂ ಕಟ್ಟಲ್ಲಿ ಹಾಕೋಣ. ಕಟ್ಟಲ್ಲಿ ಹಾಕಿ ಚೆನ್ನಾಗಿ ಕಲಸಿ ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ನಾನಿವಾಗ ಹುಣಸೆ ರಸ ಹಾಕ್ತಾಯಿದ್ದೀನಿ, ಹುಣಸೆ ಹುಳಿ. ಎಷ್ಟು ಹುಳಿ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಬಿಟ್ಟು ಹಾಕ್ಕೊಳ್ಳಿ. ಇದು ಹುಣಸೆಕಾಯಿ ಬೇಯಿಸಿ ತೆಗ್ದಿರೋ ಅಂಥ ಹುಳಿ, ಹಾಗಾಗಿ ಒಂದು ನಾಲ್ಕೈದು ಸ್ಪೂನ್ ಹಾಕ್ತಾಯಿದ್ದೀನಿ. ರುಚಿ ರುಚಿಯಾದ ಉಪ್ಸಾರು ಅಥವಾ ಉದ್ಕ ರೆಡಿ ಆಯಿತು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಈ ರೀತಿಯಾಗಿ ಒಂದ್ಸರಿ ಮಾಡಿ ಹೇಗೆ ಬಂತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಇವತ್ತು ಡಿಫ್ರೆಂಟಾಗಿ ಕುಟಾಣಿಲಿ ಕುಟ್ಟು ಮಾಡಿದ್ದೀನಿ. ಬಸ್ಸಾರು, ಉದ್ಕ ಅಥವಾ ಉಪ್ಸಾರು ಮತ್ತು ಸಣವಿನ ಸೊಪ್ಪಿನ ಪಲ್ಯ ರೆಡಿ. ನೋಡಿದ್ರಲ್ವ ಫ್ರೆಂಡ್ಸ್, ಸಣವಿನ ಸೊಪ್ಪಿನ ಉದ್ಕ, ಉಪ್ಸಾರು ಮತ್ತು ಸಣವಿನ ಸೊಪ್ಪಿನ ಪಲ್ಯ ಯಾವ ರೀತಿ ಮಾಡೋದು ಅಂತ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬ ಟೇಸ್ಟಿಯಾಗಿತ್ತು. Thank thank you for watching and bye bye.